ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Saraljivi g Nayak. ಸ್ನೇಹಿತರೆ, ಇಂದಿಗೂ ನಿಗೂಢವಾಗಿದೆ ಪತಂಜಲಿ ಯೋಗ ಸೂತ್ರದ ಸಂಸ್ಥಾಪಕರಾದ ಪತಂಜಲಿ ಮಹರ್ಷಿಗಳ ಜನನ ಹಾಗೂ ಮರಣ. ಇವರ ಜೀವನದ ಕುರಿತು ಕೆಲವು ದಂತಕಥೆಗಳೇ ಇವೆ. ಹಾಗಾದರೆ ಪತಂಜಲಿ ಮಹರ್ಷಿ ಯಾರು? ಅವರ ಜನನ ಹೇಗಾಯಿತು? ಇಂದಿಗೂ ಪತಂಜಲಿ ಮಹರ್ಷಿಗಳು ಇದ್ದಾರಾ? ಇಲ್ಲಿದೆ ಅವರ ಯೋಗ ಸ್ತೋತ್ರ ಮತ್ತು ಸೂತ್ರ. ಪತಂಜಲಿ ಪ್ರಾಚೀನ ಕಾಲದ ಶ್ರೇಷ್ಠ ಆಧ್ಯಾತ್ಮಿಕ ನಾಯಕರಾಗಿದ್ದರು. ಅವರು ಆಧ್ಯಾತ್ಮಿಕ ಚೈತನ್ಯವನ್ನು ಯೋಗ ಸೂತ್ರಗಳಲ್ಲಿ ಬಣ್ಣಿಸಿದವರು. ಪ್ರತಿಯೊಬ್ಬರ ಆತ್ಮವು ಜೀವನದ ಹಾದಿಯಲ್ಲಿ ಅನಂತ ಚೇತನದತ್ತ ಸಾಗಬೇಕೆಂದು ಜ್ಞಾನಿ ಪತಂಜಲಿ ವ್ಯಾಖ್ಯಾನಿಸಿದ್ದಾರೆ. ಒಂದು ಕಥೆಯ ಪ್ರಕಾರ ಸ್ವರ್ಗದಿಂದ ಒಂದು ಹಾವಿನ ಮರಿ ಅಂಜಲಿ ಎನ್ನುವ ಮಗುವಿನ ಕೈಗೆ ಬೀಳುತ್ತದೆ. ಆದ್ದರಿಂದ ಆತನನ್ನು ಪತಂಜಲಿ ಎಂದು ಕರೆಯಲಾಗುತ್ತದೆ. ದಿನಗಳು ಉರುಳಿದಂತೆ ಅನೇಕ ಬರಹಗಾರರು ಅವರ ಕೃತಿಗಳಲ್ಲಿ ಮಾಡಿದ ಬದಲಾವಣೆಗಳಿಂದ ಮಹರ್ಷಿ ಪತಂಜಲಿಯ ಜೀವನದ ಕುರಿತು ಗೊಂದಲ ಸೃಷ್ಟಿಸಿತೆಂದು ಹೇಳಲಾಗಿದೆ. ಮಹರ್ಷಿ ಪತಂಜಲಿಗಳು ನೇಪಾಳ, ಕಾಶ್ಮೀರ, ಶ್ರೀಲಂಕಾ ಮತ್ತು ಭಾರತದ ಹಲವಾರು ಸ್ಥಳಗಳಲ್ಲಿ ವಾಸಿಸುತ್ತಿದ್ದರೆಂದು ನಂಬಲಾಗಿದೆ. ಸ್ನೇಹಿತರೆ, ಮತ್ಸ್ಯ, ವಾಯು ಮತ್ತು ಸ್ಕಂದ ಪುರಾಣಗಳಲ್ಲಿ ಮಹರ್ಷಿ ಪತಂಜಲಿಯ ಬಗ್ಗೆ ಉಲ್ಲೇಖ ಮಾಡಿರುವುದರಿಂದ ಅವರು ವ್ಯಾಸ ಮತ್ತು ಪಾಣಿನಿಯ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದರು ಎಂದು ಹೇಳಲಾಗಿದೆ. ಋಷಿಗಳು ತಮ್ಮ ಯೋಗ ಶಕ್ತಿಯಿಂದ ಅಪಾರ ಜ್ಞಾನಿಗಳಾಗಿದ್ದರು ಹಾಗೂ ಸಾವಿರಾರು ವರ್ಷಗಳ ಕಾಲ ಬದುಕುತ್ತಿದ್ದರು. ಅವರು ಸ್ವ ಇಚ್ಛೆಯಿಂದ ಸಾಯುವ ಮತ್ತು ಬದುಕುವ ಸಾಮರ್ಥ್ಯವನ್ನು ಹೊಂದಿದ್ದರು. ಪುರಾಣಗಳಲ್ಲಿ ಕೆಲವು ಋಷಿಗಳು ಯುಗ ಯುಗಗಳವರೆಗೆ ಜೀವಿಸಿದ್ದರು ಎನ್ನುವ ಪುರಾವೆಗಳಿವೆ. ಇಂತಹ ಋಷಿ ಮುನಿಗಳಲ್ಲಿ ಪತಂಜಲಿ ಮಹರ್ಷಿಗಳು ಕೂಡ ಒಬ್ಬರು. ಯಾಕೆಂದರೆ ಅವರು ಅನೇಕ ವರ್ಷಗಳವರೆಗೆ ಬದುಕಿದ್ದರು ಎಂದು ಅವರ ಯೋಗ ಸೂತ್ರಗಳು ತಿಳಿಸುತ್ತದೆ. ಇಂದಿಗೂ ಕೂಡ ಪತಂಜಲಿ ಮಹರ್ಷಿಗಳು ಬದುಕಿದ್ದಾರೆಯೇ ಅಥವಾ ಮರಣವನ್ನು ಹೊಂದಿದ್ದಾರೆಯೇ ಎನ್ನುವುದರ ಬಗ್ಗೆ ಯಾವುದೇ ಉಲ್ಲೇಖಗಳಿಲ್ಲ. ಅವರ ಜನನದ ಬಗ್ಗೆ ಮಾತ್ರವಲ್ಲ, ಅವರ ಸಾವಿನ ಬಗ್ಗೆ ಕೂಡ ನಿಖರವಾದ ಮಾಹಿತಿ ಇಲ್ಲ. ಸ್ನೇಹಿತರೆ, ಪತಂಜಲಿ ಜೀವನ ಚರಿತ್ರೆಯ ಬಗ್ಗೆ ತುಂಬ ಜನರಿಗೆ ತಿಳಿದಿರುವುದಿಲ್ಲ. ಮಹರ್ಷಿ ಪತಂಜಲಿಯ ಜನನದ ಕುರಿತು ಯಾವುದೇ ನಿಖರವಾದ ಸಾಕ್ಷಿಗಳಾಗಲಿ ಮಾಹಿತಿಗಳಾಗಲಿ ಲಭ್ಯವಿಲ್ಲ. ಪತಂಜಲಿಯ ಜನನದ ದಿನಾಂಕಗಳು ಮತ್ತು ಅವರ ಜೀವನವು ಸಹಸ್ರಮಾನಗಳಿಂದ ಪ್ರತಿಯೊಬ್ಬರಲ್ಲೂ ಭಿನ್ನ ವಿಭಿನ್ನವಾಗಿದೆ.
ಹೆಚ್ಚಿನ ವಿದ್ವಾಂಸರು ಪತಂಜಲಿ ಮಹರ್ಷಿಗಳು ಸುಮಾರು ಕ್ರಿಸ್ತಪೂರ್ವ 2ನೇ ಮತ್ತು 3ನೇ ಶತಮಾನದಲ್ಲಿ ಜನಿಸಿದರೆಂದು ಹೇಳಿದರೆ, ಇನ್ನು ಕೆಲವರು ಪತಂಜಲಿ ಮಹರ್ಷಿಗಳು ಕ್ರಿಸ್ತಪೂರ್ವ 4ರಿಂದ 7ನೇ ಶತಮಾನದವರೆಗೆ ಅಸ್ತಿತ್ವದಲ್ಲಿದ್ದರು ಎಂದು ಹೇಳುತ್ತಾರೆ. ಕ್ಷೀರಸಾಗರದಲ್ಲಿ ಮಲಗಿ ವಿಶ್ರಾಂತಿಯನ್ನು ಪಡೆಯುತ್ತಿರುವ ಆದಿಶೇಷನ ಮತ್ತೊಂದು ಅವತಾರವೇ ಪತಂಜಲಿ ಮಹರ್ಷಿಗಳೆಂಬ ನಂಬಿಕೆಯಿದೆ. ಪ್ರಾಚೀನ ಗ್ರಂಥಗಳು ಸಾಮಾನ್ಯವಾಗಿ ಪತಂಜಲಿಯವರನ್ನು ಶೇಷ ಮತ್ತು ಅನಂತ ಎನ್ನುವ ಸಾವಿರ ತಲೆಯ ಸರ್ಪಗಳ ರಾಜನ ಅವತಾರವೆಂದು ಉಲ್ಲೇಖಿಸುತ್ತದೆ. ಕೆಲವೊಮ್ಮೆ ಪತಂಜಲಿ ಮಹರ್ಷಿಗಳನ್ನು ಅರ್ಧ ಮಾನವ ಮತ್ತು ಇನ್ನರ್ಧ ಸರ್ಪದ ರೂಪದಲ್ಲಿ ಚಿತ್ರಿಸಲಾಗಿದೆ. ಸ್ನೇಹಿತರೆ, ಪತಂಜಲಿಯವರನ್ನು ಯೋಗ ಸೂತ್ರದ ಸ್ಥಾಪಕ ಎಂದು ಕರೆಯುತ್ತಾರೆ. ಪತಂಜಲಿ ಯೋಗ ಸೂತ್ರವು ಹಿಂದೂ ತತ್ವಶಾಸ್ತ್ರದ ಪ್ರಸಿದ್ಧ ದರ್ಶನಗಳಲ್ಲಿ ಒಂದು ಎಂದು ಪರಿಗಣಿಸುತ್ತಾರೆ. ಪತಂಜಲಿ ಮಹರ್ಷಿಗಳು ಹೆಚ್ಚು ಹಳೆಯ ಸಂಪ್ರದಾಯವಾದ ಯೋಗವನ್ನು ಪ್ರಪಂಚಕ್ಕೆ ಪರಿಚಯಿಸಿದವರು. ಶಾಸ್ತ್ರೀಯ ಯೋಗ ತತ್ವಶಾಸ್ತ್ರದ ಪ್ರಮುಖ ಗ್ರಂಥಗಳಲ್ಲಿ ಯೋಗ ಸೂತ್ರವೂ ಕೂಡ ಒಂದು. ಪತಂಜಲಿ ಯೋಗ ಸೂತ್ರಗಳ 4 ಅಧ್ಯಾಯಗಳಲ್ಲಿ 196 ಸಂಸ್ಕೃತ ಸೂತ್ರಗಳನ್ನು ಅಳವಡಿಸಲಾಗಿದೆ. ಯೋಗ ಸೂತ್ರಗಳನ್ನು ಕ್ರಿಸ್ತಪೂರ್ವ 500ರಿಂದ ಕ್ರಿಸ್ತಪೂರ್ವ 200ರ ಅವಧಿಯಲ್ಲಿ ಅಳವಡಿಸಲಾಯಿತೆಂದು ಹೇಳಲಾಗಿದೆ. ಪತಂಜಲಿ ಯೋಗ ಸೂತ್ರಗಳಲ್ಲಿ ಸಮಾಧಿಪಾದ, ಸಾಧನಪಾದ, ವಿಭೂತಿಪಾದ ಮತ್ತು ಕೈವಲ್ಯಪಾದ ಎನ್ನುವ 4 ಯೋಗ ಸೂತ್ರದ ಅಧ್ಯಾಯಗಳನ್ನು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, 4 ಯೋಗ ಸೂತ್ರದ ಅಧ್ಯಾಯಗಳಲ್ಲಿ ಮೊದಲನೆಯದು ಸಮಾಧಿಪಾದ. ಪತಂಜಲಿ ಯೋಗ ಸೂತ್ರಗಳಲ್ಲಿ ಮೊದಲ ಅಧ್ಯಾಯವು ಸಮಾಧಿಪಾದವಾಗಿದ್ದು, ಇದರಲ್ಲಿ ಯೋಗ ಎಂದರೇನು, ಅದರ ಉದ್ದೇಶವನ್ನು ಉಲ್ಲೇಖಿಸಲಾಗಿದೆ. ಯೋಗವನ್ನು ಮಾಡುವ ವಿವಿಧ ವಿಧಾನಗಳನ್ನು ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಎರಡನೆಯದು ಸಾಧನಾಪಾದ. ಪತಂಜಲಿ ಯೋಗ ಸೂತ್ರದ ಎರಡನೇ ಪಾದವು ಸಾಧನಾ ಪಾದವಾಗಿದ್ದು, ಇದರಲ್ಲಿ ಯೋಗದ ಗುರಿಗಳನ್ನು ಹೇಗೆ ಸಾಧಿಸಬೇಕೆನ್ನುವುದರ ಪ್ರಾಯೋಗಿಕ ವಿಧಾನಗಳನ್ನು ಹೇಳಲಾಗಿದೆ ಹಾಗೂ ಇದರಲ್ಲಿ ಅಷ್ಟಾಂಗ ಯೋಗವನ್ನು ಕೂಡ ತಿಳಿಸಲಾಗಿದೆ. ಮೂರನೇ ಪಾದ ವಿಭೂತಿ ಪಾದ. ಮೂರನೇ ಪಾದದಲ್ಲಿ ಯೋಗದಿಂದ ಪಡೆದ ಫಲಿತಾಂಶಗಳನ್ನು, ಶಕ್ತಿ ಮತ್ತು ಅಭಿವ್ಯಕ್ತಿಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಇನ್ನು ನಾಲ್ಕನೇ ಪಾದ ಕೈವಲ್ಯ ಪಾದ. ಇದು ಪತಂಜಲಿ ಯೋಗ ಸೂತ್ರದ ಕೊನೆಯ ಅಧ್ಯಾಯವಾಗಿದ್ದು, ಇದು ಭಕ್ತಿಯ ಮಾರ್ಗ, ಕರ್ಮದ ಹಾದಿ ಮತ್ತು ಜ್ಞಾನದ ಪರಿಯನ್ನು ಒಳಗೊಂಡಿದೆ.
ಸ್ನೇಹಿತರೆ, ಪತಂಜಲಿ ಯೋಗ ಸೂತ್ರವನ್ನು ಕೆಲವೊಮ್ಮೆ ರಾಜಯೋಗ ಅಥವಾ ಶ್ರೀಮಂತ ಯೋಗವೆಂದು ಕೂಡ ಕರೆಯಲಾಗುತ್ತದೆ. ಪತಂಜಲಿ ಯೋಗ ಸೂತ್ರದಲ್ಲಿ 8 ಯೋಗಗಳು ಅಂದರೆ ಅಷ್ಟಾಂಗ ಯೋಗಗಳು ಪ್ರಮುಖವಾದುದು. ಪತಂಜಲಿ ಸೂತ್ರದ ಎರಡನೇ ಅಧ್ಯಾಯವಾದ ಸಾಧನಾ ಪಾದದಲ್ಲಿ ಇದರ 8 ಸೂತ್ರಗಳನ್ನು ಉಲ್ಲೇಖಿಸಲಾಗಿದೆ. ಪತಂಜಲಿ ಸೂತ್ರದ ಅಷ್ಟಾಂಗ ಯೋಗಗಳು ಯಾವುವು? ಇಲ್ಲಿವೆ ನೋಡಿ. ಮೊದಲನೆಯದು ಯಮ, ಎರಡನೆಯದು ನಿಯಮ, ಮೂರನೆಯದು ಆಸನ, ನಾಲ್ಕನೆಯದು ಪ್ರಾಣಾಯಾಮ, ಐದನೆಯದು ಪ್ರತ್ಯಾಹಾರ, ಆರನೆಯದು ಧಾರಣ, ಏಳನೆಯದು ಧ್ಯಾನ, ಎಂಟನೆಯದು ಸಮಾಧಿ. ಪತಂಜಲಿ ಯೋಗ ಸೂತ್ರದಲ್ಲಿ ಅಷ್ಟಾಂಗ ಯೋಗಗಳು ಎಷ್ಟು ಪ್ರಮುಖವೋ ಅಷ್ಟೇ ಅದರಲ್ಲಿನ ಸ್ತೋತ್ರಗಳು ಕೂಡ ಪ್ರಮುಖವಾಗಿದೆ. ಯೋಗವನ್ನು ಮಾಡುವಾಗ ಈ ಸ್ತೋತ್ರವನ್ನು ಪಠಿಸುತ್ತಾರೆ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನಿನಾಂ ಪತಂಜಲಿಂ ಪ್ರಾಂಜಲಿಂ ರಾನತೋಸ್ಮಿ ಅಬಾಹು ಪುರುಷಾಕಾರಂ ಶಂಖಚಕ್ರ ಸಿದಾರಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಓಂ ಶಾಂತಿ ಶಾಂತಿ ಶಾಂತಿ. ಈ ಸ್ತೋತ್ರವನ್ನು ಯೋಗ ಮಾಡುವಾಗ ಪಠಿಸುತ್ತಾರೆ. ಪತಂಜಲಿ ಮಹರ್ಷಿಗಳ ಜೀವನದ ಬಗ್ಗೆಯಾಗಲಿ ಅಥವಾ ಸಾವಿನ ಬಗ್ಗೆಯಾಗಲಿ ಯಾರಲ್ಲೂ ಕೂಡ ನಿಖರವಾದ ಮಾಹಿತಿ ಇಲ್ಲ ಅಥವಾ ಉಲ್ಲೇಖಗಳಲ್ಲೂ ಇಲ್ಲ. ಆದರೆ ಅವರು ಪ್ರಪಂಚಕ್ಕೆ ನೀಡಿದ ಯೋಗ ಸ್ತೋತ್ರಗಳು ಮಾತ್ರ ಇಂದಿಗೂ ಅನುಸರಣೆಯಲ್ಲಿವೆ. ಸ್ನೇಹಿತರೆ, ಇದಾಗಿತ್ತು ಪತಂಜಲಿ ಮಹರ್ಷಿಗಳ ಜೀವನ ಚರಿತ್ರೆಯ ಕುರಿತ ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.